ಬಂಡ್ಯಾಗೆ ಗೊಬ್ಬರ ಗಿಂಡ್ಯಾಗೆ ಹಣಿ ನೀರು ಹಂಡೆಂಬ ಎತ್ತಿ ಹಣಿ ಹಾಗೋ ಯೇಸು, ಹಂಡೆಂಬ ಎತ್ತಿ ಹಣಿ ಹಾಗೋ ಯೇಸು. ಹಂಡು ಎಂಬ ಎತ್ತಿ ಗಣಿ ಹಗ್ಗ ಹಾಕಿಂದು ಹೋದಾರೊನ್ನೂರ ಬ್ಯಾಸಯಕ್ಕೆ ಯೇಸು, ಹೋದಾರೊನ್ನೂರ ಬ್ಯಾಸಯಕ್ಕೆ ಯೇಸು. ಅಣ್ಣ ಸಾಲ ನಡೆದು ಅತ್ತಿಗೆ ಬೀಜ ಬಿತ್ತಿ ಬಿತ್ತಿ ಬಂದರನೇ ಮಳೆಯಿಲ್ಲೋ ಯೇಸು, ಬಿತ್ತಿ ಬಂದರನೇ ಮಳೆಯಿಲ್ಲೋ ಯೇಸು. ಕುಂಟೆತ್ತು ಕುಳ್ಡೆತ್ತು ಎಂಟೂರ ಬ್ಯಾಸಾಯ ಹರಗಿ ಬಂದರನೇ ಮಳೆಯಿಲ್ಲೋ ಯೇಸು, ಹರಗಿ ಬಂದರನೇ ಮಳೆಯಿಲ್ಲೋ ಯೇಸು. ಹರಗೀನೇ ಬಂದರನೇ ಮಳೆಯಿಲ್ಲ ಭೂಮಿಕೆವ್ವ ಉಸ್ಸಂದಳು ಗದ್ದೆ ಬಯಲಾಗೆ ಯೇಸು, ಉಸ್ಸಂದಳು ಗದ್ದೆ ಬಯಲಾಗೆ ಯೇಸು. ಉಸ್ಸು ಅಂದಳು ಗದ್ದೆ ಬಯಲಾಗೆ ಭೂಮಿಕೆವ್ವ ಕಲ್ಲೆಂಬ ಮಳೆಯೇ ಕರದಾವೆ ಯೇಸು, ಕಲ್ಲೆಂಬ ಮಳೆಯೇ ಕರದಾವೋ ಯೇಸು. ಕಲ್ಲು ಎಂಬ ಮಳೆಯೇ ಕರದಾವು ಭೂಮಿಕೆವ್ವ ಹಲಕು ಕೊಳ್ಳಾಕಿ ಹೊಡೆದಾರೆ ಯೇಸು, ಹಲಕು ಕೊಳ್ಳಾಕಿ ಹೊಡೆದಾರೆ ಯೇಸು. ಹೊಲಕು ಕೋಲ್ಡನಾಕಿ ಹೊಡೆದಾರೆ ಭೂಮಿಕೆವ್ವ ಗಂಡನ ತೋಳೆಂದೇ ವರುಗ್ಯಾಳೆ ಯೇಸು, ಎಂದೇ ವರುಗ್ಯಾಳೆ ಯೇಸು. ಗಂಡನ ತೋಳೆಂದೇ ವರುಗ್ಯಾಳೆ ಭೂಮಿಕೆವ್ವ ಬಸುರಾದಳು ಗದ್ದೆ ಬಯಲಾಗೆ ಯೇಸು, ಬಸುರಾದಳು ಗದ್ದೆ ಬಯಲಾಗೆ ಯೇಸು. ಹಸರು ಕುಪ್ಪಸತಾರೋ ಮೊಸರು ಬುತ್ತಿ ತಾರೋ ಹಿರಿಮಗನೇ ಬಯಕೆ ಹೊರಬಾರೋ ಯೇಸು, ಹಿರಿಮಗನೇ ಬಯಕೆ ಹೊರಬಾರೋ ಯೇಸು.
ಬೊಮ್ಮಣ್ಣಿ ಹಬ್ಬಕ್ಕೆ ನಮ್ಮಿಬ್ಬರ ಕರಸಣ್ಣ, ನಾವಿಬ್ಬರು ಮಿಂದು ಮಡಿನುಟ್ಟು ಯೇಸು, ನಾವಿಬ್ಬರು ಮಿಂದು ಮಡಿನುಟ್ಟು ಯೇಸು. ನಾವು ಇಬ್ಬರು ಮಿಂದು ಮಡಿನುಟ್ಟು ಗದ್ದೆಗೆ ಮುತ್ತಿನ ರೋತಿ ಬೆಳಗಿವು ಯೇಸು, ಮುತ್ತಿನ ರೋತಿ ಬೆಳಗಿವು ಯೇಸು.